ಹೌದಿಲ್ಲ?
ಹೌದ್ರಿ.
ಆ ಏನ್ ಮಾತಾಡಿದಪ್ಪ ಅಂದ್ರ
ಏನ್ ಮಾತಾದ್ರಿಪ್ಪ?
ಇಂದ್ರ ಆಗಿರ್ತಕ್ಕಂಥವ ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ ಮ್ಯಾಲ ಮನಸ್ಸು ಮಾಡಿದ.
ಹಾ, ಮನಸ್ಸು ಮಾಡಿದ್ರಿಪ್ಪ.
ನಿಮ್ಮ ದೇವರ ಮತ್ತೊಬ್ಬಕ್ಕೆ ಮೇಲೆ ಮನಸ್ಸು ಮಾಡಿ ಏನ್ ಮಾಡಿದಪ್ಪ ಅಂದ್ರ ಮತ್ತೊಬ್ಬಕ್ಕೆ ಸೀಲು ಕೆಡಿಸ್ಲಿಕ್ಕೆ ನಿಂತಿದ್ದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ದೇವನ ಮಾತು ಹೇಳ್ತೀನಿ, ವಿಷಯ ಏನ್ ನಡೆದದ?
ಏನ್ ನಡೆದ್ರಿಪ್ಪ?
ದೇವತೆಗಳು ಮತ್ತು ದೈತ್ರು.
ಮೊದಲನೇ ಸಂಧಿಗೆ ನಾವು ಹೇಳೇವ್ರಿಪ್ಪ ಇದನ್ನ.
ಹೌದಿಲ್ಲ?
ಹೌದು.
ಆ ಇಂದ್ರ ಮತ್ತೊಬ್ಬಕ್ಕೆ ಮೇಲೆ ಮನಸ್ಸು ಮಾಡಿದ ಏನು ನೀವು ಮನಸ್ಸು ಮಾಡಿಲ್ಲ ದೈತ್ರ?
ನೀವು ಮನಸ್ಸು ಮಾಡಿಲ್ಲ.
ಏ ಪಿಂಟಣ್ಣ, ನೀವು ಕೆಟ್ಟ ದೈತ್ರದಿರಿ.
ಅಣ್ಣ, ರೈತರದ್ರಿ.
ಹೌದಿಲ್ಲ?
ಹೌದು.
ನೀವು ಮನಸ್ಸು ಏನು ಇಂದ್ರಟ್ಟು ಇಂದ್ರ ಋಷಿ ಮುನಿ ಹೆಂಡತಿ ಮೇಲೆ ಮನಸ್ಸು ಮಾಡ್ಯಾನ.
ಹೌದು ಹೌದು.
ದೈತನ ಹೆಂಡತಿ ಮೇಲೆ ಮನಸ್ಸು ಮಾಡಿದಿತ್ರ ನಿನ್ನ ತಾಕತ್ತಿದ್ರೆ ಹೇಳ ಮುಂದಿನ ಸಂದಿಗೆ.
ಹೇಳ ಮುಂದಿನ ಸಂಧಿಗೆ. ಹೌದ್ರಿ.
ಈಗ ಮನುಷ್ಯರ ಮನುಷ್ಯ ಮಯಕ ಮಾನವರು ಮಾನವರು ಹೆಂಡತಿ ಮೇಲೆ ಮನಸ್ಸು ಮಾಡಿರ್ತಾರೋ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ದೈತನ ಹೆಂಡತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ.
ಹಾ ಹಾ ಅಲ್ಲ.
ಇಲ್ರಿಪ್ಪ.
ಹಾ, ಅದನ್ನ ಹೇಳು.
ಹೌದು.
ಯಾರವಕ್ಕೆ?
ಯಾರ್ರಿಪ್ಪ?
ಋಷಿ ಮುನಿ ಹೆಂಡತಿಗೆ.
ಆಹಾ.
ಅವರು ದೇವನ ದೇವತೆಗಳು ಬರ್ತಾರೆ, ಒಪ್ಕೋತೀನಿ ಮಾತ.
ಹೌದೌದು.
ಆ ಯಾಕಂದ್ರೆ ಮನಸ್ಸು ಮಾಡ್ಯಾನ.
ಹಾ.
ಆಕೆ ಮರುವಿಗೆ ಬಿದ್ದು ಕಲ್ಲಾಗಿ ಬಿದ್ರು.
ಹೌದ್ ಹೌದ್ರಿಪ್ಪ.
ಇಂದ್ರಿಗೇನಾಯ್ತು? ಮೈತುಂಬ ಎಲ್ಲ ಯೋನಿಗಳದು ಕಣ್ಣುಗಳದು ಶಾಪ ಕೊಟ್ಟ ಗೌತಮ ಋಷಿ.
ಹೌದು.
ಅಲ್ಲೇನಾರ ನಿಮ್ಮ ದೈತ್ರ ಏನಾರ ಶಾಪ ಕೊಟ್ಟಾರನ?
ಇಲ್ಲ.
ಮತ್ ಯಾನ್ ಮಾತಾಡ್ಲಿಕ್ಕತ್ತಿದಿ ವಿಷಯ?
ಏನ್ ಮಾತಾಡ್ತೀವಿ ಮಾಸ್ತರ? ಆಯ್ತಾರ ಸರಿ ಹೋದಕ್ಕ ಅಂತಲ್ರಿ ಮಾಸ್ತರ.
ನೀ ಇನ್ನಕ ಮಟ್ಟ ಹರಿಕತಿ ಹೇಳಿದಕರೆ ಹೇಳ್ತಿದ್ದ ನೋಡ್ಬೇಕು ನಿಮ್ಮ ಮಾಸ್ತರ.
ಹೌದು. ಏನ್ ಹೇಳ್ತಿದ್ರಿಪ್ಪ?
ನಿಮ್ಮ ಮಾಳಿಂಗ್ರಾಯನ ಮಟ್ಟ ಮನೆಯೊಳಗ ಯಾರೂ ತಟ್ಟಂಗಿಲ್ಲ.
ಹಾ.
ನನ್ನ ಜೋಡಿ ಆ ಯಾರ ಯಾರದೋ ಒಬ್ರ ಹೆಸರು ಹೇಳಿದ, ಅವ್ರ ಹೆಸರು ಹೇಳೋ ನನಗ ಅವಶ್ಯಕತೆ ಇಲ್ಲ.
ಹಾ. ಒಬ್ಬ ಇಲ್ರಿಪ್ಪ.
ನೀ ಅವ್ರ ಜೋಡಿ ಹೆಂಗ ಮಾಡ್ತೀನಿ ನನಗೆ ಕೂನಿಲ್ಲ.
ನನ್ ಕೋಣದ್ರಪ್ಪ ಪಕ್ಕ.
ಆ ಅದ ಹೇಳ್ತೀನಿ, ನೀ ಹೆಂಗ ಮಾಡ್ತಿ ಕೂನಿಲ್ಲ.
ಹಾ.
ಏ ಎನ್ನ ಹಿಂದಿನ ಸುದ್ದಿ ತಕ್ಕೋಬ್ಯಾಡ.
ಹಳ್ಳಿ ಸುದ್ದಿ ತೆಗಿಬ್ಯಾಡ.
ಹಿಂದಿನ ಸುದ್ದಿ ತಗೋ ಹೆತ್ತನಾಗತ್ರತ್ತ.
ಹಾ.
ಅವ್ರ ವಿಷಯ ಇವ್ರ ವಿಷಯ ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲಿ ಏನ್ ನಡ್ದದ ಅಟ್ಟ ಮಾತಾಡ್ಬೇಕು.
ನೀ ಅವ್ರ ಜೋಡಿ ಹೆಂಗ ಹೊಂದಾಣಿಕೆ ಮಾಡ್ತೀರಿ ಹೆಂಗಿಲ್ಲ ನಮ್ ಕೂಲಿಲ್ಲ.
ನಮ್ಮ ಕೋಣದ ಪಕ್ಕ.
ಯಾರ್ಯಾರು ಹೆಂಗ ಮಾತಾಡ್ತಾರೆ, ನಾ ಈ ವಿಷಯ ಹಿಂಗ ಮಾತಾಡ್ತೀನಿ, ಫೋನ್ಯಾಗ ಮಾತಾಡುದು.
ಮ್ಯಾಗ ಗುಬ್ಬಿ ಹೊಕ್ಕತ್ರಲ್ಲ ಹಾರ್ಕೋತಾರ, ಅದಕ್ಕೆ ಇಟ್ಟ ರೆಂಟೆ ಮಾತು ಹೇಳ್ತೇವೆ.
ಹಾ, ಅಲ್ಲ ನನಗೆ ಎಲ್ಲ ಕೂಣದ.
ಹೌದು.
ಜಗತ್ತಿನಾಗ ಯಾ ಕಲಾವಿದ ಹೆಂಗ ಮಾತಾಡ್ತಾನೆ ಎಲ್ಲ ಕೂಣದ.
ಹೌದು ಹೌದ್ರಿಪ್ಪ.
ಆದ್ರ ಮುಗುಳ್ಯಾಳ ಸುಮಿತ್ರ ಯಾರ ಜೋಡಿ ಹೊಂದಾಣಿಕೆ ನಿನ್ನ ತಲೆಯಾಗಿದ್ರ ತೆಗೆದು ಬಿಡುದನು.
ಯಾರ ಮೇಲೂ ಕಾಂಪ್ರಮೈಸ್ ಇಲ್ರಿ.
ಮುಗುಳ್ಯಾಳ ಸುಮಿತ್ರ ಹೊಂದಾಣಿಕೆ ಇಲ್ಲ ಎಲ್ಲರಿಗೂ ಮುಳ್ಳಾಗಿ ಕಾಣಲಿಕ್ಕೆ ತಳಕ್ಕೆ ಮುಳ್ಳಾಗಿ.
ಸ್ಟೇಜ್ ಮೇಲೆ ಬಂದ್ವಿ ಅಂದ್ರೆ ಏಕ ಮಾತು ತುಕಡ.
ಇವತ್ತು ನನ್ನ ಅಣ್ಣ ಇರ್ಬೋದು ಕರೆ, ಅಣ್ಣ ಇದ್ರ ಸ್ಟೇಜ್ ಬಿಟ್ಟು ಕೆಳಗಿಳಿದ ನಂತರ
ಹಾ. ಇಲ್ಲದ ಮೇಲೆ ಅನ್ನ ಸ್ಟೇಜ್ ಮೇಲೆ ಇದ್ದಂದ್ರೆ ನೀ ಯಾರು ನಾ ಯಾರು?
ನಾವ್ಯಾರ?
ಹಾ.
ಹೌದಿಲ್ಲ?
ಹೌದು.
ಏನ್ ಮಾತಾಡ್ತೀಯಣ್ಣ ಅವ್ರತ್ತ ಇವ್ರತ್ತ? ನೀವೊಂದು ಮಾತು ಹೇಳ್ತೀನಿ, ನೀ ಹಂಗ ಹಾಡೋ ತಾಕತ್ತನ ನಿನ್ನ ಬಲ್ಲೆ ಇತ್ತಂದ್ರ ನಿಮ್ಮಪ್ಪ ಅಮೋಘ ಏನು ನಿಮ್ಮ ಮಟ್ಟ ಮನೆಗೆ ಬಂದಿರ್ತೀನಿ, ನಾ ಅಂಜರು ಅಂಜ ಹೋಗೋಣ ನನ್ನ ತಲೆಯಾಗ ಒಂದು ಕೂದಲ ತಿಳ್ಕೊಂಡ್ಬಿಡಿದ ಮಾತ.
ಹಾ. ಇತ್ತಂದ್ರ ಒಂದ್ ರೋಮ್ ನನಗಾಗಿಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ಇದೆಲ್ಲ ಊರು ನಂದೇ ಐತಿ, ನಂದೇ ಬಳಗದ.
ಹಾ, ಎಲ್ಲ ನಂದೇ ನಮ್ಮ ಊರು.
ನಾ ಅವ್ರ ಅಂದಿಸ್ಕೊಂದಿನಿ, ಇವ್ರ ಅಂದಿಸ್ಕೊಂದಿನಿ, ನೀವ್ ಎಲ್ಲಾರು ಹರಿ ಕಟ್ಕೊಂಡು ಬರೀ ಹರಿ ಹರಿ.
ಕುಚ್ಬಿನೇ ಅಣ್ಣ. ಒಂದು ಬರುತ್ನ್ಯಾಗ ಬುತ್ತಿ ಕಟ್ಕೊಂಡ್ರಿ, ಹೊಸ ಆದ್ರೆ ಊಟಾರ ಮಾಡ್ತೀರಿ.
ಮೊಗಳೆಲ್ಲ ಸುಮಿತ್ರ ಬರ್ತೈತಿ, ನಾಲ್ಕ ನಾಲ್ಕ ಮಂದಿ ಗಾಡ್ಯಾಗ ಕೂತ ಬಂದಿರ್ತೀರಿ. ನೀ ಹತ್ತತ್ತು ಮಂದಿ ಕೈ ಹಿಂದ ಮುಂದೆ ಕೂಡಿ ಬರ್ಕೊಂಡ್ ಬಂದಿರ್ತಿ.
ಹೌದ್ ಹೌದು.
ಯಾಕ ನೆನಪಿನ ಶಕ್ತಿ ಕೊಟ್ಟಿಲ್ಲ ನಿನ್ನಪ್ಪ? ಗೇಣಿಸಿದ ನಿನಗ
ಕೊಟ್ಟಿಲ್ಲ ದೇವ್ರ ನಿನಗ.
ಕೊಟ್ಟನಿಲ್ಲ?
ಹಾ,
ಬೇಕ ತಾಕತ್ತು ಮಾತಾಡು.
ಹಂಗ ಮಾತಾಡುವಂತ ತಾಕತ್ ಇರ್ಬೇಕ.
ಮಾತಾಡ್ಲಿಕ್ಕತ್ತ ಹಿಂದ್ ನೆನಪಾಗ್ಲತ್ತ ಹಿಂದ ಮುಂದೆ ಕೂಡಿ ಬರ್ಕೊಂಡ್ ಬಂದಿರ್ತಿ.
ಅದೇ ಹಾಕ್ತಾರಲ್ಲ ಮಹಾರಾಷ್ಟ್ರ ಕಡೆ.
ಎನ್ನ ನಾ ವಿಷಯ ತೆಗೆಯುದಿಲ್ಲ. ನೀ ಯಾಕೆ ವಿಷಯ ಮಾತಾಡ್ಲಕತ್ರಿ? ಇಲ್ಲದವ್ರ ವಿಷಯ ಇಲ್ಲದವ್ರು ಇಲ್ಲಿ ತೆಗಿಲಾಕತ್ತಿಲ್ಲ, ಅದಕ್ಕೆ ಹೇಳಕತ್ತೀನಿ.
ಹಾ, ಇಲ್ಲಾರ ವಿಷಯ ಹೆಂಗ?
ಅವರು ನನ್ನ ಜೋಡಿ ಮಾಡಿದಾರೆ, ಯಾರು ಹೆಂಗ ಹೆಂಗ ಮಾಡ್ಯಾರ ಎಲ್ಲ ಕೂಣದ ನನಗ.
ಹೌದ್, ಫೋನ್ ಆದ್ರಿಪ್ಪ.
ಬೇಕಾದ್ರೆ ಒಬ್ಬೊಬ್ರು ರೆಕಾರ್ಡಿಂಗ್ ಕೊಡ್ತೀನಿ, ಯಾರ್ಯಾರು ಎಲ್ಲೆಲ್ಲಿ ಮಾತಾಡ್ಯಾರ ಅಂತೇಳಿ.
ಹೌದ್ ಹೌದು.
ಸುಮ್ಮ ಎನ್ನ ನೀ ಇಲ್ಲದವ್ರು ನಿನ್ನ ವಿಷಯ ಏನೈತ್ಲ ಅಟ್ಟೆ ತೊಳ್ಕೊ.
ಹಾ, ಅಟ್ಟೆ.
ಹೌದು, ನಾ ಎಲ್ಲಾರ ಮುಂದೆ ಹೇಳ್ತೀನಿ.
ಹೌದ್, ಯಾಕ್ರಿಪ್ಪ?
ಯಾಕೆ ಗೊತ್ತನ? ನನ್ನ ವಿಷಯ ಮಾತಾಡೋ ಸಂದರ್ಭದಾಗ ನಿಮ್ಮ ಅಮಾವಾಸ್ಯದ ಮಟ್ಟ ಮೇಲೆ ಸಾಕಷ್ಟು ಮಂದಿ ಹಾಡೋರ್ದಾರ.
ಹಾ ಹಾ, ಹೌದೌದು, ಹೌದ್ರಿ.
ಹೌದಿಲ್ಲ? ತೋಡಿಗೆ ತೋಡಿ ಕೊಡ ನನ್ನ ಜೋಡಿ ಅಪ್ಪಾಜ ನಮ್ಮ ಅಳಗಿ ಪಿಂಟು ಅನ್ನ ಮಾತ್ರ ಹತ್ರ ಎಲ್ಲಾ ಸಭದಾಗ ಬೇಕಾದ್ರೆ ಯೂಟ್ಯೂಬ್ ತೆಗೆದು ನೋಡಿ ಸರ್ಚ್ ಮಾಡಿ.
ಹೇಳಿರಿಪ್ಪ.
ಹೌದಿಲ್ಲ?
ಹೌದು.
ಮತ್ತ ನೀ ಹಂಗೆ ಮಾತಾಡವಿದ್ದಪ್ಪ ಅಂದ್ರ ಸ್ವತಃ ನೀನ ಹಾಡ, ನೀನ ಸ್ವಂತ ಸಾಹಿತ್ಯ ಮಾಡ, ನೀನ ಬಾರಿಸ್ಯಾಡ.
ಹಾ, ನೀನ ಹಾಡ, ನೀನ ಮಾತಾಡ. ಹೌದ್ ಹೌದು ಹೌದು
ಹೌದಿಲ್ಲ? ನಿನ್ನ ಹಾಡಬೇಕು, ನೀನ ಸಾಹಿತ್ಯ ಮಾಡ್ಬೇಕು, ನೀನ ಸಮರ್ಸನೆ ಮಾಡ್ಬೇಕು ನನ್ನಂಗ.
ಹೌದು ಹೌದು.
ಅಂದ್ರ ತಿಳಿತೈತಿ ಬಣ್ಣ.
ಎಲ್ಲಿ ಇಲ್ಲಿ ಟ್ಯಾಲೆಂಟ್ ಗೊತ್ತಾಕತ್ ನಿಂದು.
ಹಾ, ಎಲ್ಲರೂ ಟ್ಯಾಲೆಂಟ್ ಗೊತ್ತ, ನಂದು ಗೊತ್ತಾಗ್ತದ, ನಿಂದು ಗೊತ್ತಾಗ್ತದ.
ಮಾಡಂಗ.
ಹೌದಿಲ್ಲ?
ಹಾ
ಅಣ್ಣ ನೀ ಯಾನಾರ ಇಲ್ಲದ್ ಹೇಳಿ ಇಲ್ಲಿಗೆ ಚೊನ್ನ ಒಲಿಸಿ ಇಲ್ಲದವ್ರ ಸುದ್ದಿ ಯಾರ ಸ್ಟೇಜ್ ನಂದ ನಿಂದ ನಡೆದದ, ನನಗ ನಿನಗ ಅಟ್ಟೆ ಕೂಸ್ತಿ.
ಹಾ, ಅಷ್ಟೇ ಮಾತಾಡ್ಬೇಕು.
ನೀ ಏನು ಕರಿ ಹರಿಲಿಕ್ಕೆ ನಿಂತಿಲ್ಲ, ನಿನ್ನ ಕರಿ ಹರಿಲಿಕ್ಕೆ ನಾನು ಬಂದಿನಿ.
ಹಾ ಹಾ ಹಾ, ಹೌದು, ಮಾತಾಡ.
ಏನು ಮಾತಾಡ್ತಿ ಮಾತಾಡೋ ವಿಷಯ ಅದ ಇವತ್ತು. ಉಳಿತಿ ತಂಗಿ ಅನ್ನಬೇಡ.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ಯಾಕಂದ್ರೆ ನೀವೇನು ಮನಸ್ಸು ಮಾಡಿಲ್ಲ.
ಹಾ ಹಾ,
ಕೀಚಕ ದ್ರೌಪದಿ ಮೇಲೆ ಮನಸ್ಸು ಮಾಡಿದ, ಭೀಮನ ಕೈಯಾಗ ಮರಣ ಹೊಂದಿದ ವಾಯುಪುತ್ರ ಭೀಮ.
ಕೀಚಕ. ಹೌದ್ ಹೌದ್ರಿಪ್ಪ. ಮರಣ ಹೊಂದ್ರಿಪ್ಪ. ಹೌದ್ ಹೌದು ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಮತ್ತ ಬಂಕಾಸುರ ದೈತ, ಬಂಕಾಸುರ ದೈತ ನಾನ ಅಂತ ಅಹಂಕಾರದಿಂದ ಮೆರಿತಿದ್ದ.
ರೈತ. ಹಾ ಹಾ
ಆ ಬಂಕಾಸುರ ದೈತ ಮತ್ತು ಬೀರಣ್ಣ ದೇವರು ಕುಡ್ಕೊಂಡು ಆ ಸಂಚಾರ ಮಾಡ್ಕೊತ ಹೋದಂತ ಸಂದರ್ಭದಾಗ ಬಂಕಾಸುರ ದೈತನ ಮಂದಿರದೊಳಗೆ ಹೋದ್ರು.
ಹಾ, ಹೋದ್ರಿಪ್ಪ.
ಆವಾಗ ದೈತ ನಿಮ್ಮ ದೈತ ಏನ್ ಮಾಡಿದ್ದ?
ಏನ್ ಮಾಡ್ತಿದ್ದ?
ಗಂಡಸರಿಗೆ ಒಳಗೆ ಪ್ರವೇಶವಿಲ್ಲತ್ತೆ ಬೋರ್ಡ್ ಹಾಕಿರಿ. ನೀವು ಬೋರ್ಡ್ ಹಾಕಿರಿ ಹಿಚಡಿ ಆಗೋಡ್ರಿ.
ಬೋರ್ ಹಾಕೊಂಡ್ ಕಶಿಂದ ಒಳಗ್ ಕೂತೀರಿ,
ಹಾ, ಒಳ ಬೋರ್ಡ್ ಹಾಕೊಂಡ್ ಬರೀ ಹೆಣ್ಮಕ್ಳಟ್ಟೆ ಕರ್ಕೊಳ್ಳೋರ ನೀವು ಒಳಗ.
ಗಂಡಸರಿಗೆ ಪ್ರವೇಶವಿಲ್ಲ.
ಯಾಕ ಗಂಡಸರೇನು ಓದ್ತಿದ್ರು ನಿಮ್ಮ ದೈತರಿಗೆ?
ಇರ್ಲಿ,
ಹೌದು ಹೌದು, ಕರೆ ಅದ.
ಬರಬರಿ ಅದಪ್ಪ.
ಹೆಣ್ಮಕ್ಳು ಗಂಡಸರಿಗೆ ಒಳಗೆ ಪ್ರವೇಶವಿಲ್ಲ.
ಹಾ ಹಾ,
ಹೆಣ್ಮಕ್ಳು ಮಾಯಕ್ ಹೋಗ್ಯಾರ.
ಹೋಗ್ಯಾವ
ಮಾಯಕ್ಕನ ಮ್ಯಾಲ ಬಂಕಾಸುರ ದೈತ ಮನಸ್ಸು ಮಾಡಿದ.
ಮಾಡ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಆವಾಗ ಏನ್ ಮಾಡಿದ ಬೀರಣ್ಣ ದೇವರು ಸಣ್ಣ ಕೂಸಾಗಿ ಮುತ್ತಿನ ಸರನ ಅಡ್ಕೊಂಡು ಹೋಗಿದ್ದ.
ಹಾ ಹಾ
ನನ್ನಪ್ಪ ಬೀರದೇವರು ಬಂಕಾಸುರ ದೈತನ ಮರ್ದನ ಮಾಡಿದ.
ಹಾ,
ಆ ಕುಂದಿರ್ತಕ್ಕಂತ ಆಸನ ಬಚ್ಚಲ ಕಲ್ಲಾಗಿ ಮಾಡಿದರು.
ಹೌದು ಹೌದು.
ಹೌದಾ? ಯಾಕೆ ನಿಮ್ಮ ದೈತ ಮನಸ್ಸು ಮಾಡಿಲ್ಲ?
ಇಲ್ಲ ಮಾಡ್ಯಾನ.
ರಾವಣ ಸೀತಾಮಾತೆ ಮೇಲೆ ಮನಸ್ಸು ಮಾಡಿದ.
ಹಾ ಹೌದ್ ಹೌದ್ರಿಪ್ಪ.
ಪ್ರಭು ರಾಮಚಂದ್ರ ದೇವರ, ಹೌದಿಲ್ಲ?
ಹೌದ್ ಹೌದು ಹೌದು
ನಮ್ಮ ದೇವರ ಹೆಂಡತಿ ಸೀತಾಮಾತೆ ದೇವಿ ಅವತಾರ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ
ಮತ್ತೆ ಈಕಿ ಮೇಲೆ ಯಾಕೆ ನಿಮ್ಮ ರಾವಣ ಮನಸ್ಸು ಮಾಡಿದ? ಮತ್ತೆ ನಾವು ಮೋಸ ಮಾಡೋರ ಅಲ್ಲ,
ಅಲ್ಲ, ಮೋಸದ ಜನ ಅಲ್ಲ ನಾವು.
ನೀವು ಮೋಸ ಮಾಡೋಲ್ಲ.
ಹಾ ಹಾ
ಈ ಕಡೆ ಏನು ತಂಗಿ ಗೊತ್ತಲ್ಲ ತಿಳಿದ?
ಮಾಡುವಂಗ ಮಾಡ್ತೀರಿ ಅಲ್ಲ.
ರಾವಣ ವೇಷ ಬದಲಿ ಮಾಡಿಕೊಂಡು ಸನ್ಯಾಸಿ ವೇಷ ತೊಟ್ಟು ಭಿಕ್ಷಾಂಬೆತ್ತಿ ಬಂದು ನಿಂತಾನಲ್ಲೋ ಅವ ಜೋಗ್ಯ.
ಹಾ ಹಾ
ಭಿಕ್ಷಾಂಬೆತ್ತಿನ ಬಂದು ನಿಂತಾನ.
ಭಿಕ್ಷಕ್ಕೆ ಬಂದು ನಿಂತಾನ ಇವ್ ರಾವಣ.
ಯಾವ ಜೋಗ್ಯ? ರಾವಣನು ಅಂತ ದೈತನು ಅಂತ ಜೋಗ್ಯ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು.
ಮತ್ತೆ ಎಂತ ಕೆಟ್ಟ ದೈತರು ನಮ್ಮ ದೇವಾನು ದೇವತೆಗಳ ಮೇಲೆ ಮನಸ್ಸು ಮಾಡ್ತಮ್ಮ. ರಾವ ರಾಮ ಹಂಗೆ ಬಿಡ್ತಾನೋ?
ಹಂಗೆ ಬಿಡ್ತಾನೋ ನಿಮ್ಮ ನೆತ್ತ ತೆಗ್ದಾನ,
ರಾಮ ಮರ್ದನ ಮಾಡಿಬಿಟ್ಟ ನಿಮ್ಮ ನಿಮ್ಮ ರಾವಣನ ಮರ್ದನ ಮಾಡಿಬಿಟ್ಟಾನ ರಾಮ ಅವತಾರ,
ರುಂಡನ ರುಂಡನ ತೆಗ್ದ ನಿಮ್ದು.
ಹೌದಿಲ್ಲ?
ಹೌದು.
ನಿನಗೆ ಇನ್ನ ಇಂಥವ್ ಹತ್ತು ಕೊಡ್ತೀನಿ, ನೀವು ಎಟ್ಟಲ್ಲಿ ಎಲ್ಲೆಲ್ಲಿ ಮನಸ್ಸು ಮಾಡಿರಿ ಅನ್ನೋದು.
ಹೌದ್ ಹೌದ್ರಿಪ್ಪ.
ನಿಮ್ಮ ತಂಗಿ ಏ ಅಣ್ಣ, ನಿಮ್ಮ ದೈತರ ತಂಗಿ ಯಾರು?
ಹಂಗೆ ಅಣ್ಣ
ರಾವಣನ ತಂಗಿ ಶೂರ್ಪನಖೆ ರಾಮನ ಮೇಲೆ ಮನಸ್ಸು ಮಾಡಲು ಮನಸ್ಸು ಮಾಡಿಸಲಾಕೆ ಮಲೆಮಗು ಕೋಸು ಒಂದು ಮಾನಭಂಗಾಗಿ ಹೋಗ್ಯಾಳ.
ಹಾ ಹಾ ಹಾ
ನಿಮ್ಮ ತಂಗಿಗೆ ಬುದ್ಧಿ ಹೇಳ ನೆಟ್ಟಗ, ನಿಮ್ಮ ತಂಗಿಗೆ ಬುದ್ಧಿ ಹೇಳೋ.
ಹೌದ್ ಹೌದು.
ಎಲ್ಲಿ ಹೋಗಿತ್ತೋ ನಿನ್ನ ಬುದ್ಧಿ?
ಇಡ್ಲಿ ಕೂತ್ ಮಸಿಗೆ ಬುದ್ಧಿ ಹೇಳ್ತಿತ್ತತ್ರಿ.
ಆ ಎಲ್ಲಿ ಕೂತಿ ನೀ ಬಾಳ ಕರಗೈತಿ ಹೇಳ್ತಿದ್ದಿ ಇಡ್ಲಿ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ
ಎಲ್ಲಿ ಹೋಗಿತ್ತು ನಿನ್ನ ರಾವಣನ ಬುದ್ಧಿ?
ಎಲ್ಲಿತ್ತು?
ಎಲ್ಲಿ ಹೋಗಿತ್ತು ನಿನ್ನ ರಾವಣ ದೈತ್ಯನ ಬುದ್ಧಿ?
ಹೌದಾ?
ತಂಗಿ ಮತ್ತೊಬ್ಬನ ಮೇಲೆ ಮನಸ್ಸು ಮಾಡಬಾರ್ದು ಹೇಳ್ಬೇಕಾಗಿತ್ತು.
ಹೇಳ್ಬೇಕಾಗಿತ್ತು ಅಲ್ಲಿ ಶಾನೆ ಇದ್ದಾವ ಅಣ್ಣ.
ಮತ್ತೆ ಅದನ್ನ ಕೇಳ್ಕೊಂಡು ಮತ್ತೆ ಮತ್ತೆ ತಂಗಿ ಮನಸ್ಸು ನಮ್ಮ ತಂಗಿ ಮನೆ ಮಗು ಕೋದಾನ ಅಂತ ತಿಳ್ಕೊಂಡು ಮತ್ತೆ ನಿನಗೆ ಹಿಚಡಿಯ ಕೆಲಸ ಮಾಡಿದಿ ನೀನ.
ಹಾ ಹೌದಾ?
ಏನ್ ಮಾಡಿದೆ?
ಹಾ
ರಾಮನ ಹೆಂಡತಿ ಮೇಲೆ ಮನಸ್ಸು ಮಾಡಿದಿ ನೀನಿ ರಾವಣ.
ಹೌದ್ ಹೌದ್ರಿಪ್ಪ. ಹಾ
ಯಾಕ ನಿಮ್ಮ ಎಲ್ಲ ಬಳಗ ಬಿಟ್ಟೇನು ಹುಳುಕ ಗುದ್ನೇನ ಹುಳಕ ಹೊರಗೆ ತೆಗಿಯೋಣ.
ಹಾ ಅವೆಲ್ಲ ಹುಳಕದಾವ್ರಿ ಇವ್ರು. ಇನ್ನ ತೆಗಿತೀವಿ ನೋಡ್ಕೋತೀರಿ ನೀವು.
ನಿಮ್ಮನ್ನು ಹುಟ್ಟಿಸಿದವನು ನಾವು ದೇವರು, ನಿಮ್ಮನ್ನ ಮರ್ದನ ಮಾಡಿದವರು ನಮ್ಮ ದೇವರು.
ಹೌದು ಹೌದ್ ಹೌದ್ರಿಪ್ಪ.
ನಿಮ್ಮ ದೈತರನ್ನ ಮರ್ದನ ಮಾಡಿ ನೀವು ಉಳಿಬೇಕಂತ ತಿಳ್ಕೊಂಡು, ಆ ನಮ್ಮ ದರ್ಬಾರ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ದೇವರ ನಾಮಸ್ಮರಣೆ ನೀವು ದೈತರು ಯಾಕೆ ಮಾಡಿರಿ?
ಹಾ ಹಾ
ಕೊಳೆ ಮೇಲೆ ಬಿದ್ದಿತ್ತು ದೈತರ ಗುರು ಶುಕ್ರಾಚಾರ್ಯ ಇತ್ತಲ್ಲ, ನಿಮ್ಮ ಮಾಡ್ಬೇಕಾಗಿತ್ತು ನಿಮ್ಮ ಗುರುಗಳ ಧ್ಯಾನ.
ಏನ್ ಹರಗತ್ ಬಿದ್ದಿತ್ತು? ಹಾ ಹಾ ಅವನ್ ಮಾಡ್ಬೇಕಿತ್ತು ಧ್ಯಾನ.
ಕಿಲ್ಲಾಸುರ ದೈತ ಬ್ರಹ್ಮನ ಕುರಿತು ನಮ್ಮ ದೇವರ ಕುರಿತು ತಪ ಮಾಡಿದ.
ಹಾ ಹೌದ್ ಹೌದ್ರಿಪ್ಪ.
ಯಾವ ಹೆಣ್ಣಿನಿಂದ ಮರಣಾಗಿರಬಾರ್ದು, ಗಂಡಿನಿಂದ ಮರಣಾಗಿರಬಾರ್ದು ಅಂತೇಳಿ, ಹೌದಿಲ್ಲ?
ಹೌದ್ ಹೌದು ಹೌದು.
ಮುಂದೆ ಮಾಯಕ್ಕಾಗಿರ್ತಕ್ಕಂಥ ಏನ್ ಮಾಡ್ಲು?
ಏನ್ ಮಾಡ್ರಿಪ್ಪ?
ಕಿಲ್ಲಾಸುರ ದೈತನ ಮರ್ದನ ವಿಷ್ಣು ಅವತಾರ ತಾಳಿ, ಹೌದಿಲ್ಲ?
ಹಾ ಹೌದು.
ಮ್ಯಾಲ ಗಡ್ಡ ಮೀಸಿ ಮುಡ್ಯವ, ಕೆಳಗ ನೋಡ್ರೆ ಹೆಣ್ಣಿನ ರೂಪಿತ್ತು.
ಹಾ
ಎರಡೂ ರೂಪವನ್ನ ತೊಟ್ಟು ನಿಮ್ಮ ಕಿಲ್ಲಾಸುರ ದೈತನ ಮರ್ದನ ಮಾಡ್ಯಾಳ, ಕಿಲ್ಲಾಸುರ ದೈತನ ಮರ್ದನ ಮಾಡ್ಯಾಳ. ಅಕ್ಕ ಮಾಯಕ್ಕ ನಮ್ಮ ಅವ್ವ ತಾಯಿ ದೇವರಾಗಿ ನಿಂತಾಳ,
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏನು ಮಾತಾಡ್ತಿದ್ದಿ?
ವಿಷಯ ನಿನಗೆ ಇನ್ನ ಮಾತು ಇನ್ನ ಯಾಕ ಅದಕ್ಕೆ ಹೇಳ್ತೀನಿ ನಿಮ್ಮನ್ನ. ಹಂಗ ನೀವು ಕಿಲ್ಲಾಸುರದ ನಿಮ್ಮ ತಾಕತ್ತಿತ್ತಂದ್ರ ನಮ್ಮ ದೇವರ ದೈತ ನಿಮ್ಮ ಕಿಲ್ಲಾಸುರ ದೈತ ನಮ್ಮ ದೇವರ ನಾಮಸ್ಮರಣೆ ಯಾಕ ಮಾಡಿರಿ?
ಹಾ ಹಾ ಏನ್ ಹರ್ಕತ್ತಿತ್ತು?
ಹೌದಿಲ್ಲ?
ಹೌದ್ರಿಪ್ಪ.
ಹೇಳೋರು ಇದಾಗಿನ ಸಂದರ್ಭದಾಗ ಒಂದು ಮಾತು, ಶುಕ್ರಾಚಾರ್ಯರ ದೈತರ ಗುರು ಶುಕ್ರಾಚಾರ್ಯ ತಿಳಿನಿ.
ಹೇಳ್ರಿಪ್ಪ. ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅವಾಗ ಇಲ್ಲಿ ಏನ್ ಕೊಡ್ತಾರ ಹೇಳ್ತಾರ ಗೊತ್ತನವರು?
ಏನ್ ಹೇಳ್ತಾರ್ರಿಪ್ಪ?
ದೇವತೆಗಳ ಗುರು ಬೃಹಸ್ಪತಿ, ಬೃಹಸ್ಪತಿ ಮಗ ಕಚ.
ಕಚ್ಚ.
ನಿಮ್ ಪುರಾಣದಾಗ ಏನು ಕೊಟ್ರ ಗೊತ್ತಿಲ್ಲ, ನಮ್ಮ ಕನ್ನಡ ಬುಕ್ನ್ಯಾಗ ಕಚ ಅಂತ ಕೊಟ್ಟಾರ.
ಗೊತ್ತಿಲ್ರಿಪ್ಪ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಕಚ ಅನ್ನೋವು ಆ ನೀವು ಮೋಸ ಮಾಡಿ ಗುಪ್ತ ರೂಪದಾಗ ಸಂಜೀವಿನಿ ವಿದ್ಯಾ ಕಲಿಸ್ಲಾಕ ನಮ್ಮ ದೈತರ ಗುರು ಕಡೆ ಯಾಕೆ ಬಿಟ್ರಿ ಅಂತ ಹೇಳಿ ನೀ ಇದನ್ನೇ ಮಾತಾಡ್ತೀನಿ ಅನ್ನೋದು ನನ್ನ ಕೂನದ ಎನ್ನ.
ಹಾ ಪಕ್ಕಾ ಕೋನ್ ಇತ್ರಿಪ್ಪ.
ಹೌದಿಲ್ಲ? ನಾ ಈ ವಿಷಯನೇ ಮಾತಾಡ್ತಿದ್ದಕ್ಕೂ ಅಡ್ವಾನ್ಸ್ನೇ ಮಾತಾಡಿನಿ.
ಹೌದು.
ಏನಂತೇಳಿ?
ಏನಂತ ಹೇಳ್ರಿಪ್ಪ?
ದೈತರ ಗುರು ಶುಕ್ರಾಚಾರ್ಯ ನಿಮ್ಮ ದೈತಗ ಸಂಜೀವಿನಿ ವಿದ್ಯಾ ಕಲಿಸಿದವ ನಮ್ಮ ಶಿವ ಅಂತೇಳಿ ಮೊದಲೇ ಮಾತಾಡೀನಿ.
ಹಾ
ತರಕಿರ್ಬೇಕು ನಿನಗ.
ಮೊದಲನೇ ಸಂದಿನ್ಯಾಗ ಮಾತಾಡಿದ್ರಿಪ್ಪ.
ನಮ್ಮ ವಿದ್ಯಾ ನಮಗ ಕಲಿಸಿರಟ್ಟೆ ಏನು ಪುಕ್ಷಟೆ ಕಲಿಸಿರ್ ನೀವ?
ಆಹಾ ಹಾ
ವಿಷಯ ಇನ್ನು ಎಷ್ಟು ಗುಮ್ಮ ಮಾತಾಡ್ತಿಲ್ಲ, ನಿನಕ್ಕಿಂತ ನಾಲ್ಕು ದುಪ್ಪಟ್ಟು ಗುಮ್ ಹೋಗು ಮಗಳದಿನ್ಯಾ.
ಹಾ ಹೌದ್ ಹೌದ್ರಿಪ್ಪ.
ಹೌದು, ಮಾತು ಹೇಳ್ತೀನಿ. ಮದಗೊಂಡ ಮಹಾರಾಜರು ಮರಿನಾಗಿಲ್ಲತ್ತ. ನೀ ಗುರುವಿನ ಮಾಡ್ಕೊಂಡು ಗುರುವಿನ ಹಸ್ತಾಗಿರ್ಬೇಕಾರೆ ನನಗ ಸಾಕ್ಷಾತ್ ನನ್ನಪ್ಪ ಮಾಳಿಂಗರಾಯನ ಹಸ್ತ ಹೊರಕರ್ನ ತಲೆ ಮೇಲಾಗ್ಯದ.
ಹೌದು. ಹೌದ್ ಹೌದು.
ನಿಮ್ಮಂತ ಹತ್ತು ಮಂದಿ ಅನ್ನಗಳು ಬಂದ್ರು ಕೂಡ ಬಗ್ಗು ಮಗಳಲ್ಲ.
ಹೋಗುದಿಲ್ರಿಪ್ಪ.
ಇದು ತಲೆಯಾಗ ನೆನಪಿಟ್ಕೊಂಡು ಮಾತಾಡೋಣ.
ತರ್ಕಿಟ್ಕೊಂಡು ಮಾತಾಡೋಣ.
ಹೌದಿಲ್ಲ? ಆ ಒಂದು ಮಾತು ಹೇಳಿದವರು, ಕುಂಬಾರಿ ಗ್ರಾಮಕ್ಕೆ ಮಗಳು ಬಂದೀನಿ ಅಂದ್ರ ಆ ಯಾಕಂದ್ರ ಬೆನ್ನಿಲೆ ಬಿದ್ದದ್ದು ಬಿಟ್ಟು ಕೊಡಂಗಿಲ್ಲ, ಎತ್ತಿ ಹಿಡಿತಾರ, ಹೊಟ್ಲೆ ಹುಟ್ಟಿದ್ದು ಬಿಟ್ಟು ಕೊಡ್ತಾರ ಅಂತೇಳಿ ಮಾತು ಹೇಳಿದಾಗ ಆ ನಾ ಒಂದು ಮಾತು ಹೇಳಿದೆನ.
ಹೌದು. ಏನ್ ಹೇಳಿದ್ರಿಪ್ಪ? ಹಾ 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 ಹೌದ್ ಹೌದು. ಏನ್ ಹೇಳಿದ್ರಿಪ್ಪ ಮಾತ?
ಆ ಹೋದ ಸಲ ಅವ್ರ ಕೋಡ ಗ್ರಾಮದಾಗ ಅತ್ತಿ ತಾಲೂಕಿನ ಸತ್ಯ ಮಾತು ಹೇಳಿನ ಮಾತ.
ಸತ್ಯ ಮಾತ್ರಿಪ್ಪ.
ಕಮಿಟವರೆಲ್ಲರೂ ನಮ್ಮ ಪಾರ ಇದ್ರ, ಕಾಲಿ ಬೀರದೇವ್ರ ಜಾತ್ರೆನೇ ಇತ್ತು.
ಹಾ ಇತ್ರಿಪ್ಪ.
ಕಮಿಟವರೆಲ್ಲ ಇದ್ರ ಕರೆ ಅಲ್ಲಿ ಮೋಸ ಮಾಡಿದವ ಯಾರಪ್ಪ ಅಂದ್ರ ಆ ಸೌಂಡ್ ಇಡವ್ ಮಾಡಿದ್ದ.
ಮೈಕ್ನ್ಯಾವ ಮೋಸ ಮಾಡಿದ್ರಿಪ್ಪ.
ಹೊಳ್ಳೆ ಮುಂಜಾನೆ ದೊಡ್ಡ ಜಗಳಾಗಿ ಆ ಕಮಿಟರ್ ಅವನೇ ಬೀದ ಅಲ್ಲೇ ಜಗಳ ಆಗ್ಯದ.
ಅಲ್ಲೇ ಜಗಳ ಆಗಿದ್ರಿಪ್ಪ.
ಆ ವಿಷಯ ತರವಾಗಿ ನಾ ಏನ್ ಮಾಡೀನಿ, ಕಮಿಟವ್ರ ನಾ ಸಭಿಕರಿಗೆ ಹೇಳಿಲ್ಲ, ಆ ಮೈಕ್ ಇಡವ್ ಮಾತ್ರ ಮಾತಾಡಿನ್ಯ.
ಹಾ ಹಾ ಈ ರೀತಿ ಮಾಡಬೇಡ.
ಅಣ್ಣ ನೀ ಮಾ ನೀ ಒತ್ತೊಂದು ಇಡಬೇಡ, ಒಟ್ಟ ಅವಂಗ ಅಟ್ಟೆ ಇಡು ನನಗೂ ಅಟ್ಟೆ ಇಡು ಅಂತೇಳಿ.
ಹಾ ಹಾ ಹೌದು.
ಹೌದಿಲ್ಲ? ಯಾಕಂದ್ರೆ ಈ ಮಾತಿನ ತರ್ಕ ನನಗಾಯ್ತು.
ಆಯ್ತು.
ಬೆಳತನ ಎಟ್ಟು ಒದರಿದ್ರು ಕೂಡ ನಮ್ಗೆ ಸೌಂಡೇ ಇಡ್ಲಿಲ್ಲ ಅವ.
ಹಾ ಸೌಂಡ್ ಇಲ್ರಿಪ್ಪ.
ಹಂಗ ಒಂದೊಂದು ಊರಾಗ ನಡೀತಾವ. ಅದಕ್ಕ ನನಗೆ ಕುಂಬಾರಿ ಗ್ರಾಮದ ಮೊದಲೇ ಮಾತಾಡಿನ, ಹಂಗಿದ್ರೆ ಮಾತಾಡೋ ಮಗಳೇ ಅಲ್ಲ.
ಅಲ್ರಿಪ್ಪ.
ಕುಂಬಾರಿ ಆಗಲಿ ಆ ಅಮ್ ಯಾಕ ಉಮದಿ ಉಮದಿಗೆ ಒಂದು ತಿಂಗಳದಾಗ ಎರಡ್ ಮೂರು ಸಲ ಹಾಡ್ತೀನಿ.
ಉಮದಿ ಹಾಡ್ತೀವ್ರಿಪ್ಪ.
ನಿನ್ನ ಮಟ್ಟ ಮನ್ಯಾಗ ನೀ ಹೆಚ್ಚು ಹಾಡುದಿಲ್ಲ, ನನಗೆ ಸಪೋರ್ಟ್ ಇದ್ದಿದ್ದನ್ನ ಅಮೋಕ್ಷಿದನ ಮಟ್ಟ ಮನೆ ಕೈ ಎತ್ತಿ ಸಬದಾಗ ಹೇಳ್ತೀನಿ.
ಹಾ ಹೌದ್ ಹೌದ್ರಿಪ್ಪ.
ಮಗಳ ಇಲ್ಲೇ ತಪ್ಪೈತೆ ಬುದ್ಧಿ ಹೇಳುದು ಅವರೇ ಹೇಳ್ತಾರ.
ಅವರೇ ಹೇಳ್ತಾರ್ರಿಪ್ಪ.
ಹೌದಿಲ್ಲ? ನೀ ಯಾನ್ ಹಂಗೇನ ಹಂಗಾಯ್ತು ಹಿಂಗಾಯ್ತು, ಅವ್ರು ಬರ್ಲಿ ಇವ್ರು ಬರ್ಲಿ, ಇವೆಲ್ಲ ನನ್ನ ಮುಂದ ಇದು ಹಾವಗಾರಾಟ ಬಿಡ, ಕರೆ ಕರೆ ಹಾವ ಕಿಶೆದಾಗ ಅಟ್ಕೊಂಡ್ ಇಟ್ಕೊಂಡು ಅಡ್ಡಾಡೋ ಮಗಳದನ್ನ ನಿನ್ ನಿಂದ ಗೊತ್ತಿಲ್ಲ ನನಗ.
ಹೌದು. ಹಾ ಡಾಂಬಿಕ್ ನಡೆಯಲ್ಲ. ಹಾ ಹೌದು.
ಹೌದಿಲ್ಲ? ಕೇಳ ಮುಂದು.
ಹೇಳ್ರಿಪ್ಪ.
ಗುರುವರವನ ಸಿದ್ಧ.